ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರ್ದು.
ಹೌದಾ?
ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರ್ದು, ಮನಸ್ಸು ಇರ್ಲಾರ್ದ ಹುಡುಗಿಗೆ ಲೈನ್ ಹೊಡಿಬಾರ್ದು.
ಹೌದಾ? ಮನಸ್ಸಿದ್ದಾಕಿಗೆ ಹೊಡಿಬೇಕು ಲೈನ.
ಮಲಿ ಅಂದ್ರೆ ನಿನಗೆ ಹಾಲು ಬೀಳ್ತಾವ?
ಸೊನ್ನೆ.
ಆ? ನಿನಗೆ ಮಾತು ಬರ್ತವೆ? ನೀ ಭಾಳ ಶಾಣೆ ಆಗಿದೆ ನೀನು.
ಹಾ?
ಯಾವಾಗ ನೋಡಿದ ಪುರಾಣ ತೋರಿಸ್ತೀನಿ, ಆಧಾರ್ ತೋರಿಸ್ತೀನಿ, ಏನು ಪುರಾಣ ತೋರಿಸ್ತೀನಿ ನೀನು? ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು.
ಹೌದಾ?
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರೆ ಫ್ಯಾನ್ ಹಚ್ಚು, ನಾ ಬೇಕಾದ್ರೆ ಫೋನ್ ಹಚ್ಚು.
ಹೌದಾ?
ಮೊದಲಿನ ಕಾಯಕ ಚಾಲು ಮಾಡ್ದಂದ್ರೆ ನಿಮ್ಮ ಸುಂಬಳ ಹಣಿಗೆ ಹಚ್ಚಿ ಹೋಗ್ತೀನಿ ನಾನು.
ಹೌದಾ?
ಟೇಕ ಹಿಡಿಬೇಕು ಒಂದು ಕಣದಾಗ ಹೊಡೆದಂಗ ಮೇಟಿ.
ಹೌದು ಹೌದು.
ಈಗಿನವರು ಹಾಡೋದಿಲ್ಲ ತಾಳ ಮುಟ್ಟಿ. ನಾನೆಂದವರೆಲ್ಲ
ಯಾನಾಗಿ ಹೋದರು?
ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಚೀಪಾಟಿ.
ಆ
ನಾನೆಂದವರೆಲ್ಲ ಭೂಮಿ
ತಲಿಯ ಮ್ಯಾಲ
ಆಗಿ ಹೋದರು ಚೀಪಾಟಿ.
ಈಗಿನವರು ಹಾಡುದಿರ್ತಾರ. ಜಾನಪದ ಹಾಡದವರೆಲ್ಲ ಪೊಂಡನ ಕೈ ಸಿಕ್ಕೋ ಆಗಿ ಹೋದ್ರು ಜಾನಪದ ಹಾಡದವರೆಲ್ಲ ಪುಂಡನ ಕೈಯಾಗ ಸಿಕ್ಕೋ ಆಗಿ ಹೋದ್ರು ಬಾಟ್
ಬಾರ ಬಸ್ಸ ಮಾಡಬ್ಯಾಡೆ, ಟೇಕ ಹಿಡಿದ
ಹಿಡಿಬೇಕ ಒಂದು
ಕಣದಾಗ ಹೊಡೆದಂಗ ಮೇಟಿ. ಈಗಿನವರು
ಹಾಡುದಿರ್ತಾಳ ಮೋಟಿ.
ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ
ಆಗಿ ಹೋದ್ರು ಬಾಟಿ. ಆ
ಇದು ಕುರುಕುರು ಯಾಕೆ ಹಾಕಿದ್ರಿ? ಮತ್ತೆ ಹುಡುಗರು ನೋಡಿದ್ರೆ ಮತ್ತೆ ಈ ಕೈಗೆ ಜಗತ್ತವೇನು?
ಕುರುಕುರು ಇದೆ ಹಂಗ್ರ ಹಡಿಕಿಡ ಮುರಂಗಿರ್ತೀನಿ. ಮುಂದೆ ಕಾರ್ಯಕ್ರಮ ಭಾಳ ಅವ.
ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ
ಮ್ಯಾಲ ಆಗಿ ಹೋದ್ರು ಬಾಟಿ.
ಆಗಿ ಬಾಟಿ.
ಈಗಿನವರು ಹಾಡುದಿರ್ತಾಳ
ನಾನಂದವರೆಲ್ಲ ಭೂಮಿ ತಲೆಯ ಮೇಲ ಆಗವಾದ್ರ
<laughs>
ನಾನಂದವರೆಲ್ಲ ಭೂಮಿ ತಲೆಯ ಮೇಲ ಆಗವಾದ್ರ
ಫಜತಿ ಹಾಕಿ ನೀವು ಫಜತಿಗೆ
ಬ್ಯಾಡ್ರಿ
ಒಗಿತೀನಿ ಕಾಲ್ಕ.
ಕಾಲ್ ಕಟ್ಟೆ.
ಆ ಅಣ್ಣ ಮತ್ತ
ಹಾ,
ಸರಿಜೋಡಿ
ಕಲಾವಿದರು
ನೋಡ್ರಿ, ನಾ ಎಲ್ಲ ಬಿಟ್ಟಿ. ನಾನು
ಬಿಟ್ಟಿದ್ದೇವ್ ನಾವು ಮೊದಲಿನ ಕಾಯಕ.
ಮೊದಲಿನ ಕಾಯಕ ಚಾಲು ಮಾಡ್ದಂದ್ರೆ ನಿಮ್ಮ ಸುಂಬಳ ಹಣಿಗೆ ಹಚ್ಚಿ ಹೋಗ್ತೀನಿ ನಾನು.
ಹೌದಾ? ಯಾಕೆ ಬಿಟ್ಟಿದ್ದೆವು?
ಬಿಟ್ಟಿ ನಾನು. ಯಾಕಂತ ಕೇಳಿದ್ರೆ ಇಲ್ಲಿ ಮುಂದೆ ಹೆಣ್ಮಕ್ಳು ಕೂತಾರ, ಅವ್ರ ಮುಂದೆ ನಾ ಎಲ್ಲಿ ಅಶಬ್ದ ಮಾತಾಡ್ಲಿ ಅಂತೇಳಿ ಬಿಟ್ಟಿ ನಾನು.
ಹೌದು
ಬಿಟ್ಟ ಅದು ಹಳಿ ಜಾನಪದದ. ನೀ ಯಾವತ್ತು ಹೊಸದು ಹಾಡಿದ? ನಾ 8 ತಿಂಗಳು ಅಚ್ಚ ಕಡೆಗೆ ಹುಟ್ಟಿದ ಊರಿಗೆ ಬಿಟ್ಟು ಹೋದ್ರತಿ ಹಾಡಿ ನಾನು.
ಹೌದು,
ಹಾ, ನೀ ಯಾವತ್ತು ಹಾಡಿದಿ?
10 ತಿಂಗಳಾಯ್ತು ಹಾಡಿ ಬಿಟ್ಟದು.
ಹಾ, ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರೆ ಫ್ಯಾನ್ ಹಚ್ಚು, ನಾ ಬೇಕಾದ್ರೆ ಫೋನ್ ಹಚ್ಚು.
ಹೌದಾ ಹೌದಾ? ಸುಮ್ಮ ನಾವು ಸುಮ್ಮ ಕುಂದ್ರಾಟ ಕುಂದಿರ್ತೇವು.
ಇಲ್ಲಿ ಹಿರಿಯರು ಕೂತಾರ, ತಾಯಿ ಬಳಗದವ್ರು ಕೂತಾರ ಹೇಳಿ ನಾನು ಸುಮ್ಮ ಕೂತೀನಿ.
ಹಾ
ಹಳಿ ಜಾನಪದದ ಅವ ಗಂಡಸಲ್ಲ. ಏ ನೀ ಗಂಡಸಲ್ಲ ಅಂದ್ರೆ ನೀ ಅವ ಮಲಿಯವ ತಂದವ.
ಹೌದು, ಏನ್ ಮಾತಾಡ್ತೀವ
ಹೆಣ್ಮಕ್ಳು ಕೂತಾರ ಇಲ್ಲಿ. ಮತ್ತೆ ನಿನಗೆ ಮಲಿಯವ ಅಂದ್ರೆ ನಿನಗೆ ಹಾಲು ಬೀಳ್ತಾವ?
ಸೊನ್ನೆ?
ಆ ನಿನಗೆ ಮಾತು ಬರ್ತಾವೆ? ನೀ ಭಾಳ ಶಾಣೆ ಆಗಿದೆ ನೀನು.
ಹಾ,
ಯಾವಾಗ ನೋಡಿದ ಪುರಾಣ ತೋರಿಸ್ತೀನಿ, ಆಧಾರ್ ತೋರಿಸ್ತೀನಿ. ಏನು ಪುರಾಣ ತೋರಿಸ್ ನೀನು? ಎಲ್ಲಿ ತೋರಿಸ್ತೀನಿ ನೀನು?
ತೋರ್ಸ್ ನೋಡು.
ಎಲ್ಲಿ ಪುರಾಣ?
ನಾವೆಲ್ಲ ಬಿಟ್ಟು ಕೂತಿದ್ದೇವೆ, ಈಗ ಸುಮ್ಮನೆ ನೀವ ತೆಗಿದೆವು.
ತೋರ್ಸೋದಿತ್ತಂದ್ರೆ 12ನೇ ಶತಮಾನದ ಪುಸ್ತಕ ತೋರ್ಸ್ ನೀನು.
ಪುರಾಣ ಪುಗ್ಸಟ್ಟಿ ಓದ ಹುಸುಗೊಟ್ಟಿ ಇಂಥವ್ರೆ.
ನಾನು ಸುಮ್ಮ ಅಲ್ಲಪ್ಪ ಹೋಲಿ ಬಿಡು ಅಂತೇಳಿ ನಾನು ಸುಮ್ಮ ಕೂತೀನಿ.
ಹಾ
ಅದು ಆಯ್ತು ಇದು ಆಯ್ತು, ಈಗ ಮ್ಯಾಗ ಬರ್ಲಕತ್ತಾರ ಇವರು.
ಹಾ
ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರ್ದು, ಹಕ್ಕಿ ಇರ್ಲಾರ್ದ ಗೂಡಿಗೆ ಕಲ್ಲು ಒಗಿಬಾರ್ದು, ಮನಸ್ಸು ಇರ್ಲಾರ್ದ ಹುಡುಗಿಗೆ ಲೈನ್ ಹೊಡಿಬಾರ್ದು.
ಹೌದಾ ಹೌದಾ? ಮನಸ್ಸಿದ್ದಕ್ಕಿಗೆ ಹೊಡಿಬೇಕು ಲೈನ.
ನಾ ಬಿಟ್ಟಿನಿ, ಮತ್ತೆ ಅದೇ ಕೆಣಕಲ್ಕ ಚಾಲು ಮಾಡ್ತಾರೆ ಇವರು. ಪುಣ್ಯಾತ್ಮ, ನೀನ್ ನಿನ್ನ ಶಾಣೆನ ಯಾರು ಇಲ್ಲ, ನೀ ಎಲ್ಲ ಪುರಾಣ ಅರ್ದು ಕುಡ್ದಿದಿ ನೀನು.
ಹೌದಾ?
ನೀ ಹಾಡವನು ನೀನೇ, ಮಾತಾಡವನು ನೀನೇ, ಎಲ್ಲ ಮೇಳಿಗೆ ಮಾಸ್ತರ್ ನೀನೇ ಅದಿ. ನಿನ್ನಟ್ಟು ಶಾಣೆನ ಯಾರು ಇಲ್ಲ.
ಯಾರು ಇಲ್ಲ.
ದಯವಿಟ್ಟು ನನ್ನ ಹೆಸರು ತೆಗಿಲಿಕ್ಕೆ ಹೋಗಬೇಡ.
ಹಾ,
ತೆಗ್ಯಾವ ಇದ್ದೆ ಅಂದ್ರೆ ಹಾಡು, ಹಾಡಿ ಮಾತಾಡು, ಮಾತಾಡಿ ನನಗೆ ಕೆಣಕು.
ಹಾಡು. ಹಾ, ಮಾತಾಡ್ಸ್ಕೊತೇವು. ಹಾ
ಮೊನ್ನೆ ಮತ್ತವ್ರ ಮ್ಯಾಳ್ಯಾಗ ಬಂದಿದಿ, ಇವತ್ತು ಈ ಮ್ಯಾಳ್ಯಾಗ ಬಂದಿದಿ, ಬಂದು ಇದೇ ಆಕತ್ತಿ ನಾನು.
ಹಾ ಹಾ,
ನೀ ಪಗಾರಕ್ಕಾಗಿ ಬಂದ್ಯಪ್ಪ, ಪಗಾರದ ಎಟ್ಟು ಕೊಡ್
ಇಲ್ಲ ಇಲ್ಲ, ನಾ ಏನು ಹಾಡಿಲ್ಲ ರೀ, ನಾ ಜನಪದ ಹಾಡಿಲ್ಲ, ನಾನು ಹಾಡಲ್ಲ. ನಾನು ಯಾಕೆ ಗೊತ್ತದ, ನಾ ಏನು ಹಾಡಲ್ರಿ. ಖರೆ ಹಾಡೋರ್ದು ಕೇಳಕತ್ತೀನಿ ಅಟ್ಟೆ ನಾನು.
ಕಿಲೋಡಿಯ.
ಅವ್ರು ಎಷ್ಟು ಹೊಸದು ಹಾಡಕತ್ತಾರ ಅಂತೇಳಿ ಕೇಳಕತ್ತೀನಿ ನಾನು. ನಾನು ಹಾಡವಲ್ಲ. ನಾ 8 ತಿಂಗಳು ಅಚ್ಚ ಕಡೆಗೆ ಹಾಡಿ ಬಿಟ್ಟಿದ್ದು, ಈಗ ಹಾಡಕತ್ತಾರ ಅವರು, ಅದಕ್ಕೆ ಕೇಳಕತ್ತೀನಿ ನಾನು.
ಹೌದು ಹೌದು. ಇವ್ರು ಮಾತಾಡೋದು ಹೇಗಾಗ್ತದ್ರಿ?
ಇವ್ರು ಮಾತಾಡುದು. ಹಾ.
ಇವ್ರು ಮಾತಾಡೋದು ಹೆಂಗ ಆಗ್ತದ ಗೊತ್ತದನು?
ಹೆಂಗ್ರಿ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ ಅವರು.
ಏನತ್ರಿ?
ನೌಕರಿದಾರ ಹೆಣ್ರಿದ್ರ ಅವರು.
ಹೌದು.
ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳಿದ್ರತ್ತ ಅವರು.
ಏನತ್ರಿ?
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಕಂಡಕ್ಟರ್ನ ಹೆಣತಿ ಏನ್ ಹೇಳ್ಬೇಕು?
ಏನಂದ್ರಿ?
ಐ ಹೋಗ ಅಂದಳಕ್ಕಿ.
ಏಯ್ ಹೋಗ ಪಿಸ್ ಆತಾರ ಹೆಣ್ಮಕ್ಳು, ಪಿಸ್ ಆತಾರ.
ಐ ಹೋಗ ಅಂದಳು.
ಹೌದು.
ಅವಾಗ ಇಬ್ರು ಕೂಡತ್ತಾರ ಅವರು.
ಏನತ್ತ?
ಏ ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದಾನ, ಟಿಕೆಟ್ ಹರ್ಯಾವದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹೋಗಲಕತ್ತಿದ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಣ್ತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನಿಗೆ ಬತ್ತಂದ್ರ, ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ, ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಏ ಹೌದು. ಹೌದು. ಏನತ್ತ? ಯಾಕ್ರಿ? ಮನಿಗೆ ಬತ್ತಂದ್ರ, ಹೌದು. ರಾತ್ರಿ
ರಾತ್ರಿ ಮಲ್ಕೊಂಡಿರ್ತದ, ಟೈಮ್ ಬಾರ ಆಗಿರ್ತದ.
ಹೌದು.
ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದು.
ಒಳಗ ಬಾ ಬಾಕ್
ಹಿಂದಕ್ ಸರಿ ಮುಂದಕ್ ಸರಿ, ಹಿಂದಕ್ ಸರಿ ಮುಂದಕ್ ಸರಿ.
ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ.
ಅವ ಏನು ಬಸ್ನ್ಯಾಗ ಮಾಡ್ತಿದ್ ನೋಡು, ಅದು ಬಂದು ಮನ್ಯಾಗ ಮಾಡ್ತಿದ್ದತ್ತ ಅವ.
ಹೌದಾ? ಏನ್ರಿ?
ಕಂಡಕ್ಟರ್ನ ಹೆಂಡತಿ ನನ್ನ ಜೀವನ ಬರಬರಿ ಇಲ್ಲ ಕೋಡಿ ಅಂದ್ರತ್ತಕಿ.
ಹೌದು.
ಆ ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹಾಡ್ತೀರಿ?
ಆಕಿ ನಡಬರ್ಕಿನಕ್ಕಿ ಆಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಇದ್ದಳತ್ತ.
ಹೌದು.
ಯಾರ ಹೆಂಡತಿ?
ಕನ್ನಡ ಸಾಲಿ ಮಾಸ್ತರ್ನ ಹೇಳ್ತಿ.
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ದಳು. ಇಬ್ರು ಕೂಡಿ ಕೇಳ್ತಾರ ಅವರು.
ಏನತ್ತ?
ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ, 75,000 ರೂಪಾಯಿ ಪಗಾರ ಬರ್ತದ, ಅನುಭವದ ಮಾತು ಹೇಳ್ತಾನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಏನು ಹೇಳಬೇಕು?
ಏನಂದ್ರು?
ಅಯ್ಯ ಅಕ್ಕಿನ ಹೋಗ ಅಂದಳತ್ತ ಆಕಿ.
ಐ ಹೋಗ ಪಿಸ್ಸ ಅಂದಿರ್ಬೇಕು ಕಿನು, ನಾನ್ ತೋನ್ ಸುಡ್ತಿ ಏನ ಬುಬ್ಣಿ ಅಂದಿರ್ಬೇಕು.
ನಂತೊಂದು ಸುಡ್ತಿ ಅಂದ್ರ ಆಕಿ.
ಹೌದು.
ಅವಾಗ ಇಬ್ರು ಕೂಡತ್ತಾರ.
ಏನತ್ತ?
ಏ ಗೆಳತಿ, ನಿನ್ನ ಗಂಡ ಮಾಸ್ತರ್ ಅದನ, ಸರ್ ಅದಾನ, ಶಿಕ್ಷಕ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹೋಗಾಲಕತ್ತಿದ ಅಂದ ಕೂಡಲೇ ಅವಾಗ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗಾಲಕತ್ನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋಗ್ತಾನ.
ಹೌದು. ಹಾ. ಏನತ್ತ? ಯಾಕ್ರಿ? ಸಾಲಿಗೆ.
ಸಾಲಿಗೆ.
ಹೌದು.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂಡ್ರಿಸಿ ಶಿಕ್ಷೆ ಕೊಡ್ತಾನ ಟೇಬಲ್ ಮ್ಯಾಗ.
ಸಾಲ್ಯಾಗ.
ಸಾಲ್ಯಾಗ.
ಹೌದು.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂಡ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ಆಕಿಗೆ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂಡ್ರಿ ಶಿಕ್ಷೆ ಕೊಡ್ಲಕತ್ತಿದತ್ತ.
ಹೌದು. ನೋಡಪ್ಪ.
ನಂದು ಜೀವನ ಬರಬರಿಲ್ಲ ಅಂದ್ಳು.
ಹೌದು.
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ, ಕಂಡಕ್ಟರ್ನ ಹೆಂಡತಿ ಇಬ್ಬರು ಕೂಡಿ ಮೂರನೇದಕ್ಕಿ ಕೇಳಿದ್ರು.
ಹೌದು.
ಆಕಿ ಮೂರನೇದಕ್ಕಿ ಅಮದಾರ್ನ ಹೆಂಡತಿ ಇದ್ದಳತ್ತ ಆಕಿ.
ಅಬಾಬಾಬಾಬಾಬಾ.
ಅಬ್ಬಬ್ಬ, ದೊಡ್ಡ ಪಾರ್ಟಿ.
ಹಾ
ದೊಡ್ಡ ಪಾರ್ಟಿ.
ಹೌದು.
ಇಬ್ಬರು ಕೂಡತ್ತಾರ ಅವರು. ನಮ್ಮ ಜೀವನ ಅಂತೂ ಬರಾಬರಿ ಇಲ್ಲ, ಈಕಿನ ಗಂಡ ತಾಲೂಕದ ಅಮದಾರ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಅಮದಾರ್ನ ಹೆಂಡತಿ ಏನ್ ಹೇಳ್ಬೇಕು?
ಹಾ, ಏನ್ ಹೇಳ್ರಿ?
ಅಯ್ಯ ಅಕ್ಕಿನೂ ಹೋಗಾನಿ ಅಂದ್ಳತ್ತ.
ಅಯ್ಯ ಹೋಗ, ನಂದೇ ಹದಿಗಟ್ಟ ಹೈದರಾಬಾದ್, ನೀವೇನು ಬಂದ್ರಿ ಬೊಬ್ಬಣ್ಯಾರ ಅಂದಳಕ್ಕಿ.
ಹೌದಾ?
ಹೌದಾ?
ನಂದು ಬರಬರಿಲ್ಲ ಅಂದ್ರು.
ಹೌದು.
ಇಬ್ರು ಕೂಡಿ ಕಂಡಕ್ಟರ್ ಹೆಂಡತಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಕೇಳ್ತಾರ ಅವರು.
ಏನತ್ರಿ?
ಏ ಗೆಳತಿ, ನಿನ್ನ ಗಂಡ ತಾಲೂಕದ ಅಮದಾರದನ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲ್ಲಕತ್ತಿದ ಕೂಡ್ಲೇನೆ ಅವಾಗ ಅಮದಾರ್ನ ಹೆಂಡತಿ ಹೇಳ್ತಾಳ.
ಏನತ್ರಿ?
ಅಕ್ಕಿ ನಾ ಯಾಕೆ ಹಿಂಗಲ್ಲಕತ್ನಿ ಅಂತ ಕೇಳಿದ್ರ, ಆ ಅಮದಾರ್ನ ಹೆಂಡತಿ ಒಂದು ಸಂತೋಷದ ಸುದ್ದಿ ಅಮದಾರ್ನ ಮುಂದೆ ಹೇಳಕ್ ಹೋಗಿದ್ಳತ್ತ.
ಯಾಕ್ರಿ? ಏನ್ರಿ ಸಂತೋಷ ಸುದ್ದಿ?
ಅಕ್ಕಿ 3 ತಿಂಗಳು ಹೊಟ್ಲಿದ್ದಳತ್ತ.
ಹಡ.
ಇದೇ ಸುದ್ದಿ ಅಮದಾರ್ನ ಮುಂದೆ ಹೇಳಕ್ ಹೋಗಿದ್ಳು.
ಹೌದು.
ಹ್ಯಾಂಗ ಹೇಳ್ತಾಳ?
ಹೆಂಗ?
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ್ರತ್ತ ಅಮದಾರ್ನ ಹೆಣತಿ ಅಮದಾರ್ನ ಮುಂದ.
ರೀ, ಹೌದಾ?
ರೀ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಅಮದಾರ್ ಏನು ಹೇಳಬೇಕು?
ಏನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತ ಅವ.
ಹೌದಾ? ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಲಿಲ್ಲ ಅಂದ್ರೆ ಹಿಂಗ ಆಗ್ತದ.
ಅವ ಮಗಲ ನಾವ ಸುಮ್ ಕೂತಾನ ಅಂತೇಳಿ ನಾ ಯಾಕೆ ಸುಮ್ ಕೂತೀನಿ? ಹಿರಿಯರು ಹೇಳ್ಯಾರ, ಕರೆ ಜಗಳ ಆಗಬಾರ್ದು, ಒಳ್ಳೆ ಮಾತುಗಳನ್ನ ಹೇಳ್ರಿ, ಒಳ್ಳೆ ವಿಷಯ ಇಟ್ಟಾರ ಅವರು.
ಏನತ್ತ? ಹೌದು.
ಆ ವಿಷಯನ ಅಲ್ಲೇ ಬಿಟ್ಟಿರಿ.
ನೀವು ಶಾಣೆ ಅನಿಸ್ಕೋತೀರಿ ಅಂದ್ರೆ ಹೆಂಗ?
ಶಾಣೆ ಪುರಾಣ ತೋರಿಸ್ತೀನಿ, ಪುಸ್ತಕ ತೋರಿಸ್ತೀನಿ, ಅದು ತೋರ್ಸಪ್ಪ ಎಲ್ಲರ ಮುಂದಕ್ಕೆ, ಬೇರೆ ಕಡೆಗೆ ತೋರ್ಸು, ನನ್ನ ಮುಂದೆ ತೋರಿಸ್ಬೇಡ.
ಹೌದು.
ಆ
ಎಲ್ಲಿ ಬರ್ಲಿ.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣ,
ರಾಯಣ್ಣನೇ ಹೊಟ್ಟೆ
ನಿನಗ ಎಲ್ಲರೂ ಸರಿ ಸಾಟೆ.
ಸರಿಸಾಟೆ
ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿದೆ ಕಾಲ ಕಾಟ್.
ಒಗದಿದೆ ಕಾಲ ಕಾಟೆ
ನಾನೇ ನಾನೇ ಎಂದು
ಸೊಕ್ಕಿಲೆ ಬಂದಾಗ ನಿಂತಿಳಿಯದೆ ತಾಟೆ.
ಸರ್ವತ ಮಾಡುವನ ತ್ಯಾಗ ಒಂದು ಕಣದ ಗುರ್ದಂಗ ಮೇಟೆ ಹಡೋದ ಕಲೆ ಮೊದಲ ತಾಳ ಮೊಟ್ಟೆ.
ಓ
ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಹಾಗೆ ಹೋದ್ರು ಚೇಪಾಟೆ. ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಹಾಗೆ ಹೋದ್ರು ಚೇಪಾಟೆ.
ಏನಾಗರ ಮಿಡಿಯರಿ ನಾಡಿನ ಹೊಲಮ
ನೋಡೋಣ ಸತ್ತ ಗಾಟೆ
ಕೋಣೇಶ್ವರ ಮಲಗಿದ ಅಡ್ಡಗಾಟೆ. ಏ ಅಂತ ದೈತನ ಹಂಗೆ ಬಿಡಬಾರದೆಂದು ತುಳಿಬೇಕಂದಿದಿ ಮೆಟ್ಟಿ.
ಮ್ಯಾಟಿ
ಅಂತ ದೈತನ ಹಂಗೆ ತುಳಿಬೇಕಂದಿದಿ ಮೆಟ್ಟಿ.
ಹಂಗೆ ಬಿಡಬಾರ್ದು ತುಳಿದ ಕಂದಿದೆ ಮ್ಯಾಟಿ.
ಸರ್ವತ ಮಾಡುವನ ತ್ಯಾಗ ಒಂದು ಕಣದ ಗುರ್ದಂಗ ಮೇಟೆ ಹಡೋದ ಕಲೆ ಮೊದಲ ತಾಳ ಮುಟ್ಟೆ.
ಹೋ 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 ಹೋ
ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಹಾಗೆ ಹೋದ್ರು ಚೇಪಾಟೆ.
ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗಿ ಹೋದ್ರು ಚೇಪಾಟೆ.
ಏ ತಂದೆ ತುಕ್ಕಪರಾಯ, ತಾಯಿ ಅಮೃತ ಬಾಯಿ,
ಉದರದಲ್ಲಿ ಹುಟ್ಟಿ
ಗುರುವಿಗಾಗಿ ಜೀವ ಮುಡುಪ ಇಟ್ಟೆ. ಏ ಕೆಟ್ಟ ಬಂಡರ ರುಂಡ ಕಡದು ಮಾಳ ವೃದ್ಧರ್ಗ,
ವೃತ್ತರ ಕಟ್ಟಿ ಕಟ್ಟಿ,
ಕೆಟ್ಟ ಬಂಡರ ರುಂಡ ವೃದ್ಧರ್ಗ
ರುಂಡ ಕಡದ ಮಾಳ ವೃತ್ತರ ಕಟ್ಟಿ ಕಟ್ಟಿ.
ಅರ್ಬತ ಮಾಡುವನ ಟಾಕ ಎಡೆಯವನ ಕಣದ ಗುರ್ದಕ ಬೇಟೆ ಹಡುದ ಕಣ ಮೊದಲ ತಾಳ ಹುಟ್ಟ.
ಏ ನಾನೇ
ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ. ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ.
ಏ ಸಿದ್ಧ ಮಾಳಿಂಗರಾಯ ಅಲಗ ಹೊಡೆದು ಕಳ್ಳ
ತಗದರ ಹರದ ಹೊಟ್ಟೆ,
ಕೆನ್ನೆಲೆ ಬೆಳಕ ತೋರಿಸಿ ಬಿಟ್ಟೆ. ಏ ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಕೊಟ್ಟನ,
ಬಂದು ಕೊಟ್ಟನ ಬ್ಯಾಟಿ,
ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ.
ಬಂದು ಕೊಟ್ಟನ ಬ್ಯಾಟಿ.
ಅರ್ಬತ ಮಾಡುವನ ಜಾಗ ಎಡೆಯವನ ಕಣದ ಗುರ್ದಕ ಬೇಟೆ ಹಡುದ ಕಣ ಮೊದಲ ತಾಳ ಮುಟ್ಟ.
ಓಹೋ ಓಹೋ.
ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ. ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ.
ಏ ಅಫ್ಜಲಪುರದಾಗ ಬಂದ ನೋಡತಮ್ಮ,
ಕನಕದಾಸನ ಕಾಟಿ ನಿತ್ಯ ಕೊಡ್ತೇವೆ ಬ್ಯಾಟಿ.
10 ಹುಡುಗರ ನಿತ್ಯ ಕೊಡ್ತೀವಿ ಬೇಟೆ. ಏ ಬಂಕಲ್ಗಿ ಸುಹಿಂಗ ಪದಗಳ ಬರಿತಾನ ಹಚ್ಚಿ,
ಯಾರ ದಾಟಿ,
ಬಂಕಲ್ಗಿ ಸುಹಿಂಗ ಸಾಹಿತ್ಯ ಬರಿತಾನ ಹಚ್ಚಿ ಯಾರ ದಾಟಿ.
ಹಚ್ಚಿ ಯಾರ ದಾಟಿ.
ಅರ್ಬತ ಮಾಡುವನ ಜಾಗ ಎಡೆಯವನ ಕಣದ ಗುರ್ದಕ ಬೇಟೆ ಹಡುದ ಕಣ ಮೊದಲ ತಾಳ ಮುಟ್ಟ. ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ. ನಾನಂದವರೆಲ್ಲ ಭೂಮಿ ತಲೆಯ ಮೇಲೆ ಆಗೋದ್ರ ಚೇಪಾಟೆ.